ನಮಸ್ತೆ my dear friends, my dear gods and my dear masters. ಧ್ಯಾನ three six five three sixty five ಸೆಷನ್ಗೆ ನಿಮ್ಮೆಲ್ಲರಿಗೆ ಆಹ್ವಾನ. ಈ ಧ್ಯಾನವನ್ನು ನಮಗೆ ಹೇಳ್ಕೊಟ್ಟಿರೋ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರಿಗೆ, ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ ನಮಸ್ಕಾರ. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವ್ ಅಲ್ಲಿ ಇನ್ನೂರ ಐವತ್ತು ಎರಡನೇ ಸೆಷನ್. ಎಷ್ಟೇ ಬ್ಯುಸಿ ಆಗಿದ್ರೂ ಪ್ರತಿ ದಿವಸ ಯಾರೊಬ್ಬರು ರೆಗ್ಯುಲರ್ ಆಗಿ ಧ್ಯಾನವನ್ನು ಮಾಡ್ತಾ ಇದ್ದಾರೋ ಅವರು ಅವ್ರ ಮನಸ್ಸನ್ನು ಅವ್ರ ಕಂಟ್ರೋಲಲ್ಲಿ ಇಟ್ಕೊಳ್ತಾರೆ. ಇಬ್ಬರೇ ಇದ್ದಾರೋ ಈ ಭೂಪ್ರಪಂಚದಲ್ಲಿ, ಇಬ್ಬರೇ, ಒಬ್ಬರು ಮಾಂಕ್, ಇನ್ನೊಬ್ಬರು ಮಂಕಿ. Monk and monkey. ಇದು ಶರೀರ ಅಲ್ಲ, ಮನಸ್ಸನ್ನ ಹೇಳ್ತಾ ಇದ್ದೇನೆ ನಾನು. ಮಾಂಕ್ ಅನ್ನೋ ಒಬ್ಬ ವ್ಯಕ್ತಿಗೆ ಮನಸ್ಸು ಅವರು ಅಧೀನದಲ್ಲಿರುತ್ತೆ. ಮಂಕಿ ಅಂದರೆ ಕೋತಿ, ಮನಸ್ಸು ಅದರ ಕೈಯಲ್ಲಿರುತ್ತೆ. ನಮ್ಮ ಕೈಯಲ್ಲಿ ಇಲ್ಲ ಅಂದರೆ ಮನಸ್ಸು ಮನಸ್ಸು ಏನು ಕೇಳುತ್ತೋ ಅದನ್ನು ಮಾಡ್ತಾ ಮಾಡ್ತಾ ಅದನ್ನು ಸ್ಯಾಟಿಸ್ಫೈ ಮಾಡೋಕೆ ನಾನು ಹೋಗ್ತಾ ಹೋಗ್ತಾ ಇದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗಲೂ ಬರಲ್ಲ. ಲೈಫು ಯಾವ ಡೈರೆಕ್ಷನಲ್ಲಿ ಹೋಗುತ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಮಾಂಕ್ ವರ್ಸಸ್ ಮಂಕಿ ಅಷ್ಟೆ. ಮನಸ್ಸು ಒಂದು ಕೋತಿ ಥರ, ಅದು ಕಂಟ್ರೋಲ್ ಮಾಡಿಲ್ಲ ನೀವು ಅಂದರೆ ಜೀವನದಲ್ಲಿ ನಾವು ಏನು ಸಾಧಿಸೋಕೆ ಅದು ಬಿಡಲ್ಲ ನಮ್ಮನ್ನು. ಕೆಲವೊಬ್ಬರಿಗೆ ಆ ಫೋಕಸ್ ಕಾನ್ಸಂಟ್ರೇಷನ್ ಅನ್ನೋದು ನ್ಯಾಚುರಲ್ ಆಗಿ ಬರುತ್ತೆ. ಯಾಕೆಂದರೆ ಅವರು ಹಿಂದಿನ ಜನ್ಮದಲ್ಲೋ ಇಲ್ಲ ಬೇರೆ ಒಂದು ಪ್ರಾಕ್ಟೀಸಸ್ ಮಾಡಿರ್ಬೋದು. ಎಲ್ಲರಿಗೂ ಸಾಧ್ಯ ಆಗಲ್ಲ. ಬಟ್ ಧ್ಯಾನ ಯಾರು ಮಾಡ್ತಾರೋ ಆ ಫೋಕಸ್ ಕಾನ್ಸಂಟ್ರೇಷನ್ ಅನ್ನೋದು ಪ್ರತಿಯೊಬ್ಬರಿಗೆ ಸಾಧ್ಯ ಆಗುತ್ತೆ. ಫೋಕಸ್ ಇಲ್ಲ ಅಂದರೆ ನಮಗೆ ಒಂದೇ ವಿಷಯ ತಗೊಳ್ಳಿ, ಯಾವುದೇ ಒಂದು, ಅದರ ಮೇಲೆ ಫೋಕಸ್ ಇಡಿ ಅಷ್ಟೇ. ಅದಾದಮೇಲೆ ಇನ್ನೊಂದು ನೋಡೋಣ. ನೂರು ವಿಷಯಗಳು ಒಂದೇ ಸತಿ ಮಾಡಬೇಕು, ನಾನೇ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ರೆ ಒಂದನ್ನು ಒಂದಕ್ಕೆ ನಾವು ನ್ಯಾಯ ಮಾಡಲ್ಲ, ಪ್ರತಿಯೊಂದನ್ನು ಗಡ್ಬಡಾಗ್ಬಿಡುತ್ತೆ. ಯಾವುದೇ ಮಾಡಿದ್ರು ಸರಿಯಾಗಿ ಮಾಡಬೇಕು, ಕಂಪ್ಲೀಟಾಗಿ ಮಾಡಬೇಕು, ಇಡೀ ಫೋಕಸ್ಸಿಂದ ಮಾಡಬೇಕು. ಒಂದೇ ತಗೊಳ್ಳಿ ಸಾಕು. ನಾನು ಹನ್ನೊಂದು ಗಂಟೆಗೆ ಈಗ ಈ ಸೆಷನ್ ಮಾಡ್ತಾ ಇದ್ದೀನಿ, ಬೇರೆ ಎಲ್ಲಿ ಯಾವ ಸೆಷನ್ ಇಲ್ಲ, ಒಂದೇ ಒಂದೇ ಭಾಷೆ, ಒಂದೇ ಸೆಷನ್ ಸಾಕು. ಮತ್ತು ಈ ಪವರ್ ಮೆಡಿಟೇಷನ್ಸು ನಾನೇನು ಮಾಡಿದ್ದೀನಿ ಅಂದರೆ ಮೂರು ಪವರ್ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಗ್ರೂಪಲ್ಲಿ ಆ ಮೆಸೇಜಸ್ ಹಾಕ್ತೀನಿ. ಯಾರಿಗೆ ಯಾವಾಗ ಟೈಮ್ ಸಿಗುತ್ತೋ ಟ್ವೆಂಟಿ ಮಿನಿಟ್ಸ್ ರೀಚಾರ್ಜ್, ಇಪ್ಪತ್ತು ನಿಮಿಷ ಕೂತ್ಕೊಂಡು ನಮ್ಮನ್ನು ರೀಚಾರ್ಜ್ ಮಾಡ್ಕೋಬೋದು. ಒಂದೇ ಒಂದು ಸಾಕು, ನೂರು ಬೇಡ, ಐವತ್ತು ಬೇಡ, ಐದನೂ ಬೇಡ, ಒಂದು ಸಾಕು. ಆ ಒಂದನದಲ್ಲಿ ನಾವು ನಿಂತ್ಕೊಂಡಿದ್ರೆ, ಫೋಕಸ್ ಆಗಿ ಕಾನ್ಸಂಟ್ರೇಷನ್ ಆಗಿ ಮಾಡಿದ್ರೆ, ಸಿನ್ಸಿಯರ್ ಆಗಿ ಮಾಡಿದ್ರೆ ಸಾಕು. ನೂರು, ಇನ್ನೂರು, ಮುನ್ನೂರು ಅಂತ ತಗೊಂಡು ಅದಕ್ಕೆ ಟಾಸ್ಕ್ ಶೀಟ್ ಎಲ್ಲ ಹಾಕ್ಕೊಂಡು ಕನ್ಫ್ಯೂಸ್ ಆಗಬೇಡಿ. ಸ್ಪಿರಿಚುವಾಲಿಟಿಯಲ್ಲಿ ನನಗೆ ಒಂದೇ ಹನ್ನೊಂದು ಗಂಟೆಗೆ ಸೆಷನ್ ಫಿನಿಶ್. ಬೇರೆ ಎಷ್ಟೋ ಜನ ಎಲ್ಲೋ ಕರಿತಾನೆ ಇರ್ತಾರೋ, ಒಳಗಿಂದ ಹೋಗ್ಬೇಕು ಅಂತ ಅನಿಸಿದ್ರೆ ರ್ಯಾರ್ಲಿ ನಾನು ಅಟೆಂಡ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಅದರ ಓದೋರಾಗಲಿ, ಬಿಸ್ನೆಸ್ ಮಾಡೋರಾಗಲಿ, ಮನೆಯಲ್ಲಿರೋ ಅಡಿಗೆ ಮನೆ ಮಾಡ್ತಾಯಿದ್ರು ಹೌಸ್ ವೈಫ್ಸ್ ಆಗಲಿ, ಬಿಸ್ನೆಸ್ ಪೀಪಲ್ ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ವರ್ಕಿಂಗ್ ಪ್ರೊಫೆಷನಲ್ಸ್ ಆಗಲಿ, ಯಾರೇ ಆಗಲಿ, ಒಂದೊಂದು ಕ್ಯಾಟಗರಿಯಲ್ಲಿ ಒಂದೇ ಟಾಸ್ಕ್ ಇವತ್ತು ತಗೊಳ್ಳಿ, ಅದಾದಮೇಲೆ ಇನ್ನೊಂದು ಆ್ಯಡ್ ಮಾಡ್ಕೊಳ್ಳೋಣ. ಅವಾಗ ಏನು ಮಾಡುತ್ತದೆ ಮೈಂಡು, ಓಕೆ ನಮ್ಮ ಬಾಸು ಈ ಮೂರು ಕೊಟ್ಟಿದ್ರು, ಈ ಮೂರು ಮಾಡೋಣ, ಇದಾದಮೇಲೆ ನೋಡೋಣ ಅಂತ. ಅವಾಗ ನಮ್ಮ ಧ್ಯಾನ ಶಕ್ತಿ ಆಗಲಿ, ಮನೋಶಕ್ತಿ ಆಗಲಿ, ಈ ಯೂನಿವರ್ಸ್ ಎನರ್ಜಿ ಆಗಲಿ, ಕಾಸ್ಮಿಕ್ ಎನರ್ಜಿ ಆಗಲಿ ಒಂದು ಕಡೆ ಫೋಕಸ್ ಆಗುತ್ತೆ. ಆ ಮೂರನ್ನು ಅವ್ರ ನಾಲನ್ನು ಪೇಪರಲ್ಲಿ ಬರೆದುಕೊಂಡು ಇವತ್ತು ಈ ನಾಲ್ಕು ಕಂಪ್ಲೀಟ್ ಮಾಡೋಣ. ಈ ಧ್ಯಾನ ತ್ರೀ ಸಿಕ್ಸ್ಟಿ ಫೈವ್ ಸೆಷನ್ಸಲ್ಲಿ ನಾನು ಈ sixty nine days challenge announce ಮಾಡಿದೆ. ಅದರಲ್ಲಿ ಒಂದು ಐದಾರು ಐಟಮ್ಸ್ ಇದೆ, ಬರೆದುಕೊಂಡು ಒಂದೊಂದು ಟಿಕ್ ಮಾಡಿದ್ರೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ. ಇಷ್ಟೇ ನಾವು ಮಾಡಬೇಕು. ಅವಾಗ ಅದು ಕಂಪ್ಲೀಟ್ ಆಗಿದ್ರೆ, ಆ ಕಂಪ್ಲೀಷನ್ ಇಲ್ಲ ಅಂದರೆ ಮನಸ್ಸು ತುಂಬ ಅಲ್ಲಾಡ್ತಾ ಇರುತ್ತದೆ. ಅದು ನಮ್ಮನ್ನು ಒಂದು ಜಾಗದಲ್ಲಿ ಕೂತ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಬೇಕು, ಪ್ರತಿಯೊಂದನ್ನು ಪ್ಲ್ಯಾನ್ ಮಾಡಬೇಕು. ಒಂದು ಟೆನ್ ಪರ್ಸೆಂಟು ಚೇಂಜ್ ಆಗುತ್ತೆ, ಪರವಾಗಿಲ್ಲ. ಬಟ್ ಪ್ಲ್ಯಾನೇ ಇಲ್ಲ ಅಂದರೆ ಮೈಂಡು ನಮ್ಮ ಮಾತು ಕೇಳಲ್ಲ. ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಇದು ಮಾಡೋಣ, ಅದು ಮಾಡೋಣ ಅಂತ ಮತ್ತೆ ಮತ್ತೆ ಅದು ರೊಟೇಟ್ ಆಗ್ತಾನೆ ಇರುತ್ತದೆ, ಥಾಟ್ಸ್ ಕೊಡ್ತಾನೆ ಇರುತ್ತದೆ. ಅವಾಗ ಕ್ವಾಲಿಟಿ ನಮಗೆ ಲೈಫಲ್ಲಿ ಸಿಗುತ್ತೆ. ಯಾವುದೇ ನಾವು ಮಾಡೋಕ್ಕೆ ಮುಂಚೆ ಒಂದು ಎರಡು ನಿಮಿಷ ಪ್ಲ್ಯಾನ್ ಮಾಡಿ, ಪ್ರತಿ ದಿವಸ ಪ್ಲ್ಯಾನ್ ಮಾಡಬೇಕು. ಇವತ್ತು ಡೇ ನಾನು ಪ್ಲ್ಯಾನ್ ಮಾಡಿದ್ದೀನಿ, ಈ ವೀಕ್ ಪ್ಲ್ಯಾನ್ ಮಾಡಿದ್ದೀನಿ. ಗೋಲ್ಸ್ ಅನ್ನೋದು ತುಂಬ ಇರುತ್ತದೆ, ಬಟ್ ಆ ಮನಸ್ಸು ನಮ್ಮ ಕೈಯಲ್ಲಿ ಆ ದಿನಕ್ಕೆ ಬರಬೇಕು ಅಂದರೆ ಧ್ಯಾನ ಮಾಡಬೇಕು. ನಿನ್ನೆ ಒಂದು ಹದಿಮೂರು ಹದಿನಾಲ್ಕು ಲೇಡೀಸ್ ಎಲ್ಲ ಬಂದರು, ಸತ್ಸಂಗ ಆಯಿತು, ತ್ರೀ ಅವರ್ಸ್ ಸತ್ಸಂಗ ಆಯಿತು. ಅವರೆಲ್ಲರಿಗೆ ಒಂದೇ ನಾನು ಹೇಳಿದ್ನಿ, ಧ್ಯಾನ ಮಾಡಿ. ಯಾಕಂದರೆ ಒಬ್ಬೊಬ್ಬರ ಲೈಫಲ್ಲಿ ಸ್ಟೇಜಸ್ ಇರುತ್ತೆ. ಮಕ್ಕಳಿರೋರ್ಗೆ ಮಕ್ಕಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನು, ಒಬ್ಬರಿಗೆ ಬಿಸ್ನೆಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನು, ಒಬ್ಬರಿಗೆ ಹೆಲ್ತ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನು, ಒಬ್ಬರಿಗೆ husband problems, wife problems, health problems ಮೇಲೆ ಫೋಕಸ್. ಯಾವುದೇ ಒಂದು ಲೈಫಲ್ಲಿ ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ನಮಗೆ ನಮ್ಮ ಜೊತೆ ಇರೋದು ಧ್ಯಾನ ಒಂದೇ. ಮೈಂಡ್ ಯೂಸ್ ಮಾಡಬೇಡಿ ದಯವಿಟ್ಟು, ಇದು ಕರೆಕ್ಟಾ ರಾಂಗ ಅನಲೈಸ್ ಮಾಡಬೇಡಿ, ಟ್ರೈ ಮಾಡಿ ನೋಡಿ. ನಲವತ್ತಾರು ದಿವಸ ಟ್ರೈ ಮಾಡಿ, ಇರೋ ಇಪ್ಪತ್ತಾರು ದಿವಸ ಟ್ರೈ ಮಾಡಿ, ಒಂದು ವರ್ಷ ಟ್ರೈ ಮಾಡಿ, ಆರು ತಿಂಗಳು ಟ್ರೈ ಮಾಡಿ, ಸಿನ್ಸಿಯರಾಗಿ ಮಾಡಿ. ಅವಾಗ ರಿಸಲ್ಟ್ಸ್ ಏನೋ ನಿಮಗೆ ಗೊತ್ತಾಗುತ್ತದೆ, ಚೇಂಜ್ ಅನ್ನೋದು ಬರುತ್ತೆ. ರಿಸಲ್ಟ್ಸ್ ಇಲ್ಲ ಅಂದರೆ ನಾವು ಏನೇ ಮಾಡಿದ್ರು ವೇಸ್ಟ್. ನಾವು ಸಿನ್ಸಿಯರಾಗಿ ಫಾಲೋ ಮಾಡಿಲ್ಲ, ಆದರೆ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಅಂದರೆ ಅದಕ್ಕೆ ತಪ್ಪು. ರೂಲ್ಸ್ ಏನಿದೆಯೋ ಅದು ಕರೆಕ್ಟಾಗಿ ಫಾಲೋ ಮಾಡಿ, ಸಿನ್ಸಿಯರಾಗಿ ನೀವು ಮಾಡಿದ್ರೆ ರಿಸಲ್ಟ್ಸ್ ಬಂದೇ ಬರುತ್ತೆ. ಬಂದಿಲ್ಲ ಅಂದರೆ ಇಷ್ಟೊಂದು ಮಾಸ್ಟರ್ಸು, ಇಷ್ಟೊಂದು ಜ್ಞಾನ ಸೆಷನ್ಸು ಯಾರೂ ಕೊಡಲ್ಲ. ಇದು ಆಲ್ರೆಡಿ ಪ್ರೂವನ್ ಮೆಥಡ್. ನಿಮಗೆ ಅದು ಅಪ್ಲೈ ಆಗಬೇಕು ಅಂದರೆ ನೀವು ಫಾಲೋ ಮಾಡಬೇಕು ಅಷ್ಟೇ. ಸೊ ನಾನು ಇವತ್ತು ಏನು ಮಾಡಬೇಕು, ರೈಟ್ it down, focus ಮಾಡಿ, ಕಂಪ್ಲೀಟ್ ಮಾಡಿ, ಹಾಯಾಗಿ ಮಲ್ಕೊಳ್ಳಿ ಅಷ್ಟೇ. ನಾಳೆ ಬಗ್ಗೆ ನಾಳೆ ಯೋಚನೆ ಮಾಡೋಣ. ವೀಕ್ ಪ್ಲಾನ್ ಇರಬೇಕು, ಬಟ್ Step by step planning ಇವತ್ತಿಗೆ ಮಾತ್ರನೇ ನಾನು ಪ್ಲಾನ್ ಮಾಡ್ತೀನಿ, ನಾಳೆ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಮೈಂಡ್ ಮರ್ಕತ್ತ, very difficult to control. Ignore control ಮಾಡೋಕ್ಕೆ ನಾವು ಟ್ರೈ ಮಾಡಲ್ಲ. ಇಗ್ನೋರ್ ಮಾಡಿದ್ರೆ ಮೈಂಡನ್ನು ನಾವು ಏನು ಮಾಡೋಕ್ಕಾಗಲ್ಲ. ಮೈಂಡಿಂದ ಥಾಟ್ಸ್ ಬರುತ್ತೆ ನೋಡಿ, ಆ ಥಾಟ್ಸನ್ನು ನೀವು ಇಗ್ನೋರ್ ಮಾಡ್ತಾ ಇದ್ರೆ ಮೈಂಡ್ಗೆ ಅರ್ಥ ಆಗುತ್ತೆ, ಓ ಈ ಥಾಟ್ಸ್ ಇವ್ರಿಗೆ ಬೇಡ, ಇದು ಬೇಡ, ಅದು ಬೇಡ. ಓವರ್ the time ನಿಮ್ಮ ಮನಸ್ಸಿಗೆ ಅರ್ಥ ಆಗುತ್ತದೆ ಏನು ಕೊಡಬೇಕು ಏನು ಕೊಡಬೇಡ ಅಂತ. ಧ್ಯಾನ ಹೆಚ್ಚು ಮಾಡಿದ್ರೇ ನಿಮಗೆ ಸೊಲ್ಯೂಷನ್ ಬರುತ್ತೆ. Thank you very much media masters.